ಬಾಸ್ ಬಾಸ್ ಯಾವ್ದೋ ಬಾಸ್ ಅಲ್ಲ, boss boss Yuva boss, star star power star. So ಇವಾಗ ಕಿಚ್ಚು ಹತ್ತಿದೆ, ಇನ್ಯಾವತ್ತೂ ನಿಲ್ಲಲ್ಲ ಇದು. ಸೊ ಯುವ ಮೂವಿ ನೋಡ್ಕೊಂಡ್ ಬಂದೆ, ನಿಜವಾಗ್ಲೂ ಸಕ್ಕತ್ತಾಗಿದೆ ಮೂವಿ. ಹೇಳಕ್ಕೆ ಪದಗಳೇ ಸಾಲ್ತಾ ಇಲ್ಲ, ಆ ತರ ಇದೆ ಮೂವಿ. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಇಷ್ಟು ದಿನ ನಾವು ಅಭಿಮಾನಿಗಳು ಹೊಟ್ಟೆ ಹಸುವಿಂದ ಕಾಯ್ತಾ ಇದ್ವಿ, ನಮ್ಮ ಆ, ಅಪ್ಪು ಸರ್ನ ಕಳ್ಕೊಂಡಿಲ್ಲ, ಯುವ ಸರ್ ಮೂಲಕ ಪಡ್ಕೊಂಡಿದೀವಿ. ಇವಾಗ ಬಿರಿಯಾನಿನೇ ಸಿಕ್ಕಂಗಾಗಿದೆ. ಏ- ಏನಂದ್ರೆ ಪ್ಲೇಟಿಗೆ ಹಾಕೊಂಡು ತಿಂದಿದೀವಿ, ಈ ಹೊಟ್ಟೆ ಫುಲ್ ಆಗಿದೆ, ಅಷ್ಟೊಂದು ಎಕ್ಸೈಟ್ಮೆಂಟ್ ಇದೆ. ಆ ಯುವ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಮೂವಿಯಲ್ಲಿ ಯಾವ ತರ ಆಕ್ಟಿಂಗ್ ಮಾಡಿದ್ದಾರೆ ಅಂತಂದ್ರೆ, ಹೊಸಬ್ರು ಅಂದ್ರೆ ಹೊಸದಾಗಿ ಇವಾಗ ಹೀರೋ ಅಂತ ಅನ್ಸೋದೇ ಇಲ್ಲ ಅವರು. ಹಳೆಬ್ರು ಒಂದು ಹತ್ತು ಮೂವಿ ತೆಗ್ದಿದಾರಪ್ಪ ಅಂತಾನೆ ಅನ್ಸುತ್ತೆ. ಹತ್ತು ಮೂವಿ ತೆಗ್ದಾರಾದ್ರೂ ಈ ತರ ಮಾಡಲ್ಲ, ಹಂಗ್ ಮಾಡಿದ್ದಾರೆ ಮೂವಿ. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಬಾಸ್ ಬಾಸ್ ಯಾವ್ದೋ ಬಾಸ್ ಅಲ್ಲ, boss boss Yuva boss, star star power star. So ಇವಾಗ ಕಿಚ್ಚು ಹತ್ತಿದೆ, ಇನ್ಯಾವತ್ತೂ ನಿಲ್ಲಲ್ಲ ಇದು. ಸೊ ಏನಪ್ಪಾ ಅಂದ್ರೆ ಒಂದು ಕಿಡಿ ನಮ್ಗೆ ಬೇಕಾಗಿತ್ತು ದೊಡ್ಡ ಮನೆಯಿಂದ, ಆ, ಕಾಯ್ತಾ ಇದ್ವಿ, ಆ ಕಿಡಿ ಸಿಕ್ಕಿದೆ. ಹೆಂಗ್ ಬೆಳೆಸ್ಬೇಕು ಹಂಗ್ ಬೆಳೆಸ್ತೀವಿ ನಾವು ಅಭಿಮಾನಿಗಳು. ಆ, ಆಮೇಲೆ ಆ- ಆ ಕಣ್ಣಲ್ಲಿ ಕಿಚ್ಚು ನೋಡಿ, ನಮ್ಮ ಯುವ ಸರ್ದು ಕಣ್ಣಲ್ಲಿ ಕಿಚ್ಚು ನೋಡಿ, ಅವ್ರ ಸ್ಟೈಲ್ ನೋಡಿ, ಅವ್ರ ಗತ್ತು ನೋಡಿ, ನೋಡಕ್ಕೆ ಎರಡು ಕಣ್ಣೇ ಸಾಲಲ್ಲ, ದೇವ್ರು ಕೊಟ್ಟಿದ್ದ ಎರಡು ಕಣ್ಣು ಸಾಲಲ್ಲ. ಇವತ್ತಂತೂ ಆ ಸಂಭ್ರಮ, ಆಮೇಲೆ ಅಭಿಮಾನಿಗಳೆಲ್ಲ ಬಂದ್ಬಿಟ್ಟು ಯುವ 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 ಅಂತ ಎಲ್ಲ ಕಡೆಯಿಂದನೂ ಯುವ ಯುವ ಯುವನೇ, ಅದ್ ಬಿಟ್ರೆ ಬೇರೆ ಸೌಂಡೇ ಕೇಳಿಸ್ತಿರ್ಲಿಲ್ಲ. ನನ್ಗಂತೂ ಫುಲ್ ಖುಷಿ ಆಗ್ತಿದೆ. ಆ, ಇವತ್ತು ಎಕ್ಸೈಟ್ಮೆಂಟ್ ಆದಷ್ಟು ನಾನು ಯಾವತ್ತೂ ಎಕ್ಸೈಟ್ಮೆಂಟ್ ಆಗಿರಲಿಲ್ಲ. ಮೊನ್ನೆ ಜಾಕಿ ಮೂವಿ ರಿಲೀಸ್ ಆಗಿತ್ತು, ಅದನ್ನು ತುಂಬಾ ನನ್ಗೆ ಎಕ್ಸೈಟ್ಮೆಂಟ್ ಆಯ್ತು. ನೋಡಿ ಯುವ ಸರ್ದು ಇವತ್ತು ನಾನು ವೀರೇಶ್ ಥಿಯೇಟರ್ ಮುಂದೆ ಇದ್ದೀನಿ. ಟೈಮು ಏಳುವರೆ ಆಗಿದೆ. ಸೊ ಇದು ಒಂದ್ ನಾಲ್ಕನೇ ತಂಡ ನಾನು ಮೂವಿ ನೋಡಕ್ ಬಂದಿರೋದು. ತುಂಬಾ ಚೆನ್ನಾಗಿದೆ.